ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನ ಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಪರಿಗಣಿಸಿ ತಮ್ಮೆಲ್ಲವನ್ನು ಇವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು ಹಾಗೂ ಸರಿಸುಮಾರು ಒಂದು ಆರು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಬಂದಿರುವ ಈ ಭಾಗದ ಸಮಾಜ ಸೇವಕರು ಹಾಗೂ ಭಾರತೀಯ ಜನತಾ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ವೇಣು ಬಿ ಎಂ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ಸರ್ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ನಮ್ಮ ಹೆಸರು ವೇಣು ಬಿ ಎಂ, ಇಲ್ಲಿ ಬಿಲ್ಲಾಪುರ ಗ್ರಾಮ ಪಂಚಾಯತಿಯ ಹಾಲಿ ಪ್ರೆಸಿಡೆಂಟ್ ಹಾಗೂ ಎರಡೂವರೆ ವರ್ಷ ಹಿಂದ್ಗಡೆ ಮೂರು ವರ್ಷ ಮೂರುವರೆ ವರ್ಷ ಇಂದ ಸದಸ್ಯ ಸ್ಥಾನವನ್ನು ಅಲಂಕರಿಸುತ್ತಾ ಬಂದು ಈ ಒಂದು ಗ್ರಾಮ ಪಂಚಾಯತಿ ನಾವು ಸ್ಟಾರ್ಟ್ ಆಗಿ ಒಂದು ಹತ್ತು ವರ್ಷ ಆಗಿದೆ.
ಹ್ಮ್ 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 ಹ್ಮ್
ಈ ಒಂದು ಹತ್ತು ವರ್ಷದಲ್ಲಿ ನಮ್ಮ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೂರು ಆ, ಗ್ರಾಮಗಳು ಸೇರುತ್ತೆ: ಬಿಲ್ಲಾಪುರ, ಅಡಿಗಾರಕಲ್ಲಲ್ಲಿ, ಗೋಲ್ಕುಂಟೆ. ಈ ಒಂದು ಚಿಕ್ಕ ಪಂಚಾಯಿತಿಯಲ್ಲಿ ನಾವೊಂದು ಅಭಿವೃದ್ಧಿ ಕಾರ್ಯ ಮಾಡಬೇಕು, ಒಂದು ಮಾದರಿ ಪಂಚಾಯಿತಿ ಮಾಡಬೇಕು ಅಂತ ಕನಸು ನಾವು ಈ ಒಂದು ರಾಜಕೀಯಕ್ಕೆ ಧುಮುಕಿದ್ದೀವಿ. ನಮ್ಮೊಂದು ಪ್ರತಿಯೊಂದು ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ಈ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ನಮ್ಮ ಹಿತೈಷಿಗಳ ಒಂದು ಸಹಾಯದಿಂದ ನಾವು ಇವತ್ತು ಈ ಮಟ್ಟಕ್ಕೆ ಬೆಳೆದು ಒಂದು ಅಧ್ಯಕ್ಷ ಸ್ಥಾನಕ್ಕೆ ಬಂದಿದ್ದೀವಿ.
ಹ್ಮ್ ಸರ್, ತಾವು ಈಗ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ದೀರಾ ಸರ್.
ಇದಕ್ಕೆಲ್ಲ ಧನ್ಯವಾದ ಹೇಳ್ತೀವಿ.
ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್? ಹೇಗನ್ಸ್ತು ಸರ್ ಈ ಒಂದು ತಾವು ಒಂದು ಎಜುಕೇಟೆಡ್ ಬಿ ಎ ಪದವೀಧರರಾಗಿ ಈ ಒಂದು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಬರೋಕ್ಕೆ ನಿಮಗೆ ಪ್ರೇರಣೆ ಅಂದ್ರೆ ಏನು ಸರ್?
ನಾವು ಮೊದಲಿಂದ ಬಿ ಜೆ ಪಿ ಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ವಿ.
ನಮಗೆ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ, ನರೇಂದ್ರ ಮೋದಿ ಇಂಥವ್ರನ್ನೆಲ್ಲ ನೋಡಿ ನಾವು ಒಂದು ರಾಜಕೀಯದಲ್ಲಿ ಏನೋ ನಮ್ಮ ಕೈಲಿ ಅಟ್ಲೀಸ್ಟ್ ನಾವು ಅಷ್ಟು ದೊಡ್ಡ ಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಒಂದು ಚಿಕ್ಕ ಪುಟ್ಟ ಒಂದು ನಮ್ಮ ಕೈಲಾಗಿದ್ದು ಅಟ್ಲೀಸ್ಟ್ ನಮ್ಮ ಹುಟ್ಟಿ ಬೆಳೆದಿರೋ ಊರಲ್ಲಿ ಏನೋ ಒಂದು ಮಾಡಬೇಕು ಅಂತ ರಾಜಕೀಯಕ್ಕೆ ಬಂದು ನಮ್ಮ ಕೈಲಾಗಿದ್ದೊಂದು ಊರಿಗೆ ಒಂದು ಡೆವಲಪ್ಮೆಂಟ್ಗೆ, ಒಂದು ಪಂಚಾಯತಿಗೆ ನಮ್ಮ ಕೈಲಾಗಿದ್ದ ಅಭಿವೃದ್ಧಿಗೆ ನಾವು ಸಹಕಾರ.
ಸರ್, ನಮಗೆ ನಿಮ್ಮ ಒಂದು ಮತದಾರರು ಇಲ್ಲಿ ಕೇಳದೆ ಮೂಲಭೂತ ಸೌಕರ್ಯ, ರಸ್ತೆ, ಚರಂಡಿ, ಕುಡಿಯ ನೀರು ಹಾಗೂ ಬೀದಿ ದೀಪದ ವ್ಯವಸ್ಥೆ. ಈ ಒಂದು ಮೂಲಭೂತ ಸೌಕರ್ಯ ಯಾವ ರೀತಿ ಒದಗಿಸಿದ್ದಾರೆ ಸರ್?
ನಮ್ಮ ಆಲ್ಮೋಸ್ಟ್ ಇಲ್ಲಿ ಬಿಲ್ಲಾಪುರ, ಊರುಕುಂಟೆ ಮೂಲಭೂತ ಸೌಕರ್ಯ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ನಮಗೆ ಇಲ್ಲಿ ಪಕ್ಕದಲ್ಲಿ ಅಡಿಗಾರ ಕಲ್ಲಲ್ಲಿ ಇದೆ, ಅಲ್ಲಿ ಸ್ವಲ್ಪ ಮೈನಾರಿಟಿ ಸ್ವಲ್ಪ ಜಾಸ್ತಿ ಇದ್ದಾರೆ. ಅದು ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಜಾಸ್ತಿ ಅಲ್ಲೇ ಫೋಕಸ್ ಮಾಡ್ತಾ ಇದೀವಿ. ಆ ಒಂದು ಸ್ಕೂಲ್ಸ್ಗೆ ಇರಲಿಲ್ಲ, ಅದಕ್ಕೆ ನಾವು ಸ್ಕೂಲ್ಗೆ ಒಂದು ಶಿಕ್ಷಣ ಕೊಟ್ಟು ಆಲ್ರೆಡಿ ಒಂದು ಎರಡು ಸ್ಕೂಲು ಕಂಪ್ಲೀಟ್ ಆಗಿದೆ, ಎರಡು ರೂಮ್ಸು ಕನ್ನಡ ಸ್ಕೂಲ್ಗೆ. ಇನ್ನು ಉರ್ದು ಸ್ಕೂಲ್ಗೆ ಒಂದು ಎಂಟು ರೂಮ್ ಒಂದು ಕನ್ಸ್ಟ್ರಕ್ಷನ್ ಮಾಡಬೇಕು, ಅದಕ್ಕೊಂದು ಮೈನ್ ಅಜೆಂಡಾ ಮಾಡ್ತಾಯಿದ್ದೀವಿ. ಪ್ಲಸ್ ನಮ್ಮ ಈ ಒಂದು ಪಂಚಾಯತ್ ಲಿಮಿಟಲ್ಲಿ ಯಾವುದೇ ಒಂದು ಸ್ಯಾನಿಟರಿ ಸಿಸ್ಟಮ್ ಇಲ್ಲ, ಅದಕ್ಕೆ ನಮ್ಗೆ ಇನ್ನೂ ಒಂದು ಒತ್ತು ರೋಡ್ಸು, ಈ ಸಣ್ಣ ಪುಟ್ಟ ರೋಡು, ಚರಂಡಿಗಳ ವ್ಯವಸ್ಥೆ ತುಂಬ ಮಾಡಬೇಕು. ಇದನ್ನೆಲ್ಲ ನಾವು ಒತ್ತು ಕೊಟ್ಟು ನಮ್ಮ ಒಂದು ಸ್ಟೇಟ್ ಗೌರ್ಮೆಂಟಿಂದನೂ ಸೆಂಟ್ರಲ್ ಗೌರ್ಮೆಂಟಿಂದ ಬರೋ ಫಂಡ್ಸ್ನೆಲ್ಲ ಕರೆಕ್ಟಾಗಿ ಯೂಟಿಲೈಸ್ ಮಾಡಿ ನಮ್ಮ ಎಮ್ ಎಲ್ ಎ ಸಾಹೇಬ್ರ ನಾವು ರಿಕ್ವೆಸ್ಟ್ ಮಾಡಿ ತೊಗೊಂಬಂದು ಹಾಕಿ ಕೆಲಸ ಮಾಡಬೇಕು ಅಂತ ಒಂದು ಎಲ್ಲರೂ ಒಟ್ಟಿಗೆ ಕೈ ಜೋಡಿಸಿ ಪಂಚಾಯತಿಯ ಪ್ರತಿಯೊಬ್ಬ ಸದಸ್ಯರು ಹದಿನೈದು ಮೆಂಬರ್ ಹದಿನೈದು ಜನ ಸದಸ್ಯರಿದ್ದಾರೆ, ಅವರೆಲ್ಲ ಒಂದು ಸಂಪೂರ್ಣ ಬೆಂಬಲದಿಂದ ಒಳ್ಳೆ ಕೆಲಸ ಮಾಡೋದು.
ಸರ್, ತಾವು ಒಬ್ರು ಎಜುಕೇಟೆಡ್ ಆಗಿ ಈಗ ಹಾಲಿಗೆ ಬಿಲ್ಲಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಒಂದು ಎಜುಕೇಶನ್ ಯಾವ ರೀತಿ ಕೊಟ್ಟಿದ್ದೀರಾ ಸರ್? ಯಾಕಂದ್ರೆ ಒಂದು ಸಂಪೂರ್ಣವಾಗಿ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ತಾವು ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ ಶಾಲೆಗಳಿಗೆ?
ನಮಗೆ ಇಲ್ಲಿ ಮೈನ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸ್ ಇಲ್ಲ. ನಮ್ಮ ಒಂದು ಪಂಚಾಯತ್ limits Kannada medium school, ಒಂದು ಉರ್ದು ಮೀಡಿಯಂ ಸ್ಕೂಲ್ಸ್ ಇದೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಎರಡು ರೂಮ್ಸ್ ಎಲ್ಲ ಶಿಥಿಲವಾಗಿತ್ತು. ಅದರಿಂದ ನಾವು ಹೊಸದಾಗಿ ಒಂದು ಸ್ಕೂಲ್ ಕಟ್ಟಡ ಕಟ್ಟಿ ಅದೊಂದು ಕಂಪ್ಲೀಷನ್ ಆಗಿದೆ. ಅದು ನೆಕ್ಸ್ಟ್ ಒಂದು ಹತ್ತು ಹದಿನೈದು ದಿನದಲ್ಲಿ ಪೂಜೆಯನ್ನು ಮಾಡೋ ಹಮ್ಮಿಕೊಳ್ಳೋ ಕಾರ್ಯಕ್ರಮ ಇದೆ. ಆಗಸ್ಟ್ ಫಿಫ್ಟೀನ್ತ್ಗೆ ಓಪನ್ ಮಾಡೋ ಒಂದು ಅಜೆಂಡಾ ಇಟ್ಕೊಂಡಿದ್ದೀವಿ. ಅದೇ ಥರ ನಮ್ಮ ಸ್ವಲ್ಪ N G Os, C S R funds ಕಡೆಯಿಂದ ಇನ್ನೂ ಒಂದು ಎಂಟು ರೂಮ್ಗೆ ಪ್ರತಿಯೊಬ್ಬರು ಬೆಂಬಲ ಕೊಟ್ಟಿದ್ದಾರೆ. ಯಾರು ಕೇಳಿದ್ರು ಪ್ರತಿಯೊಬ್ಬರು ನಾವು ಮಾಡಿಕೊಡ್ತೀವಿ ಕ್ಲಾಸ್ ರೂಮ್ಸು, ಸ್ಕೂಲ್ಸ್ ಎಲ್ಲ ಅಂತ ಎಲ್ಲರೂ ಮುಂದೆ ಬಂದಿದ್ದಾರೆ. ಅವರೊಂದು ಸಹಯೋಗದಲ್ಲಿ ನಾವು ಸ್ಕೂಲ್ಸ್ ಕಂಪ್ಲೀಟ್ ಮಾಡ್ತೀವಿ.
ಸರ್, ಸುಮಾರು ಕೆಲಸ ಕಾರ್ಯಕ್ರಮಗಳು ಒಂದು ಶಾಲೆಗಾಗಿರ್ಬೋದು ಮತ್ತೆ ಒಂದು ಮೂಲಭೂತ ಸೌಕರ್ಯ ಆಗಿದೆ. ಇನ್ನು ಉಳಿದಿರೋ ಅವಧಿಯಲ್ಲಿ ಏನೆಲ್ಲ ಆಲೋಚನೆಗಳು ಇಟ್ಕೊಂಡಿರ ಸರ್ ಈ ಈ ಕೆಲಸವನ್ನು ಮಾಡ್ಬೇಕಂತ?
ಒಂದು ಒಂದು ಕಸ ಘಟಕ ಒಂದು ಕಂಪ್ಲೀಟ್ ಆಗ್ತಾ ಬಂದಿದೆ, ಅದೊಂದು ಸ್ಟಾರ್ಟ್ ಮಾಡ್ತೀವಿ. ಪಂಚಾಯತಿ ಬಿಲ್ಡಿಂಗ್ ಒಂದು ಆಲ್ಮೋಸ್ಟ್ ಸ್ಟಾರ್ಟ್ ಮಾಡೋದಕ್ಕೆಲ್ಲ ರೆಡಿ ಇದೆ, ಅದೊಂದು ಮಾಡ್ತೀವಿ. ಇನ್ನು ಅಂಗನವಾಡಿ ಕೇಂದ್ರಗಳೆಲ್ಲ ಕಂಪ್ಲೀಟ್ ಆಗಿದೆ. ಸಿ ಸಿ ಕ್ಯಾಮ್ರಾಸ್ ಎಲ್ಲ ಇನ್ಸ್ಟಾಲೇಷನ್ ಮಾಡಬೇಕು, ಅದೊಂದು ಪೆಂಡಿಂಗ್ ಇದೆ. Almost seventy eighty percent.
ಸರ್, ತಾವು ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಸುಮಾರು ಒಂದು ಸುಮಾರು ವರ್ಷಗಳಿಂದ ಗುರುತಿಸಿಕೊಂಡಿದ್ದೀರಾ. ನಿಮ್ಮ ಒಂದು ಪಕ್ಷದ ಬಗ್ಗೆ ನಮ್ಮ ಒಂದು ವೀಕ್ಷಕರಿಗೆ ಯಾವ ರೀತಿ ಏನು ತಿಳಿಸಲು ಇಷ್ಟಪಡ್ತೀರಾ ಸರ್, ನಿಮ್ಮ ಪಕ್ಷದ ಬಗ್ಗೆ ಮಾಹಿತಿ?
ಇವತ್ತು ದೇಶದ ಪ್ರತಿಯೊಂದು ಮೂಲೆ ಮೂಲೆಯಿಂದ ನಮ್ಮ ಭಾರತ ದೇಶ ಬಗ್ಗೆ ಒಂದು ಪ್ರತಿಯೊಂದು ಯಾವುದೇ ನೀವು ರಾಜ್ಯ, ದೇಶ, ಯಾವುದೇ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲೂ ನಮ್ಮ ಒಂದು ಇಂಡಿಯಾ ಬಗ್ಗೆ ಜನ ಮಾತಾಡ್ಕೊತಾ ಇದ್ದಾರೆ ಅಂದರೆ ಮೈನು ನಮ್ಮ ಮೋದಿಯವರ ಒಂದು ಆಳ್ವಿಕೆ. ಹದಿನೈದು ಥರ್ಡ್ ಟರ್ಮು ಎಷ್ಟೋ ಹತ್ತು ವರ್ಷದಿಂದ ಎಷ್ಟೋ ಒಂದು ಡೆವಲಪ್ಮೆಂಟ್ಸ್ ಆಗಿದೆ. ಇದನ್ನೆಲ್ಲ ಜನಗಳು ನೋಡ್ತಾ ಇದ್ದಾರೆ. ಇದಕ್ಕೆಲ್ಲ ಮೈನ್ ಕಾರಣ ನಮ್ಮ ಬಿ ಜೆ ಪಿ ಪಾರ್ಟಿಲಿರೋ ಒಂದು ನೆಕ್ಸ್ಟ್ ಫ್ಯೂಚರ್ ಪ್ಲ್ಯಾನ್ಸ್ ಏನಿದೆ ಅದನ್ನ ಮೋದಿಯವರ ಕಡೆಯಿಂದ ಇಂಪ್ಲಿಮೆಂಟ್ ಆಗಿದೆ. ಅದನ್ನು ನಮ್ಮ ಮಾದರಿ ಅಂತ ಹೇಳ್ಬೋದು ನಾವು. ಇದೇ ಥರ ದೇಶನ ಮುನ್ನಡೆಸ್ಕೊಂಡು ಹೋಗ್ಬೇಕಂತ ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಪ್ರತಿಯೊಂದು ಜನತೆಗೂ ಬಂದಿದೆ.
ಸರ್, ಖಂಡಿತ. ಕೊನೆಯದಾಗಿ, ಕಟ್ಟ ಕಡೆಯದಾಗಿ, ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಯಾರು ಒಂದ್ ಒಂದ್ಸತಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಒಂದು ಗ್ರಾಮ ಪಂಚಾಯತ್ ಸದಸ್ಯರು, ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು?
ಪ್ರಭುಗಳೇ ದೇವರು ಅಂತಾರೆ. ಅದರಿಂದ ನಮ್ಮನ್ನ ಇವತ್ತು ಈ ಮಟ್ಟದಲ್ಲಿ ತಂದು ನಿಲ್ಲಿಸಿದ್ರೆ ಪ್ರತಿಯೊಬ್ಬ ಮತ ಬಾಂಧವನ್ನು ನಾನು ಈ ಟೈಮಲ್ಲಿ ನಿಮ್ಮ ಒಂದು ವಾಹಿನಿ ಪರವಾಗಿ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ನಿಮಗೆ ಧನ್ಯವಾದ.
Thanks.
ನಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವೇಣು ಬಿ ಎಂ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. Jai Hind, Jai Karnataka.